Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ರಾಜ್ಯದ ರಾಜಕೀಯ ಕ್ಷೇತ್ರದಲ್ಲಿ ಆಗ್ತಿರತಕ್ಕಂಥ ಬೆಳವಣಿಗೆಗಳ ಮುನ್ನೋಟದಂತ ಮುನ್ನೋಟದಂತೆ ನಾನು ಈ ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. ಯಾಕಂದರೆ ಯಾವತ್ತೂ ಕೂಡ ಯಾರೂ ಕೂಡ ಅನಿವಾರ್ಯರಲ್ಲ ಹಾಗೂ ಯಾರಿಗೂ ಕೂಡ ಯಾವುದೇ ಒಂದು ಪರಿಸ್ಥಿತಿಯಲ್ಲಿಯೂ ಕೂಡ ಯಾರಿಗೆ ಯಾರೂ ಕೂಡ ಅನಿವಾರ್ಯರಲ್ಲ ಹಾಗೂ ಅವರ ಒಂದು ಜೀವನದ ಹಾಗೂ ಅವರ ಒಂದು ಭವಿಷ್ಯದ ದೃಷ್ಟಿಯನ್ನು ನೋಡಿಕೊಂಡು ಅವರು ತಾವು ಎಲ್ಲಿಗೆ ಬೇಕಾದರೂ ಹೋಗಲಿಕ್ಕೆ ಅವರು ಸ್ವತಂತ್ರರಾಗಿ ಇರ್ತಾರೆ ಅನ್ನೋದಕ್ಕೆ ಈಗಿನ ಕರ್ನಾಟಕ ರಾಜ್ಯದ ರಾಜಕೀಯ ಬೆಳವಣಿಗೆಗಳಲ್ಲಿ ಈ ಒಂದು ಅಂಶ ಅಡಗಿ ಅಡಗಿದೆ ಅನ್ನುವಂಥ ಭಾವನೆಯನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ಯಾಕಂದರೆ ಯಾವುದೂ ಕೂಡ ನಿಂತ ನೀರಲ್ಲ, ಯಾವತ್ತೂ ಕೂಡ ಹರಿಯುವ ನೀರಾಗ್ತಿ ನೀರಾಗಿಯೇ ಇರ್ತಾರೆ ಎಲ್ಲರೂ. ಹೀಗಿರುವಾಗ ಯಾವುದೇ ಕಾರಣಕ್ಕೂ ಕೂಡ ರಾಜ್ಯ ರಾಜಕೀಯದಲ್ಲಿ ಯಾವಾಗ ಬೇಕಾದರೂ ಕೂಡ ಏನಾದರೂ ಬದಲಾವಣೆಗಳು ಆಗಲಿಕ್ಕೆ ಸಾಧ್ಯ ಅನ್ನುವಂಥ ಭಾವನೆಯನ್ನು ಕೂಡ ರಾಜ್ಯದ ರಾಜಕೀಯದ ಇತಿಹಾಸವನ್ನು ಬಲ್ಲಂಥವರು ಹಾಗೂ ಅದರಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು ನೀವು ನೀಡ್ತಿರ್ತಕ್ಕಂಥ ಹಲವಾರು ಉದಾಹರಣೆಗಳನ್ನು ಕೂಡ ನಾವು ನೋಡ್ಬೋದು. ಹೀಗಿರುವಾಗ ಈಗಿನ ಮಟ್ಟಿಗೆ ರಾಜಕೀಯ ಕ್ಷೇತ್ರದಲ್ಲಿ ಕರ್ನಾಟಕದ ಮಟ್ಟಿಗೆ ಹೇಳಬೇಕಂತಂದರೆ, ಕರ್ನಾಟಕದ ಈಗಿನ ಉಪಮುಖ್ಯಮಂತ್ರಿಗಳು ಹಾಗೂ K P C C I ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಒಂದು ಹೆಜ್ಜೆ ಬಿ ಜೆ ಪಿಯ ಪಡಸಾಲೆಯಲ್ಲಿ ತಮ್ಮ ಹೆಜ್ ಕಾಲನ್ನು ಇಟ್ಟಿದ್ದಾರೆ ಅನ್ನುವಂಥ ಭಾವನೆಗಳು ಗೋಚರವಾಗ್ತಾ ಇರೋದಕ್ಕೂ ಕೂಡ ಹಲವಾರು ನಿದರ್ಶನಗಳನ್ನು ನೀಡಬಹುದು. ಯಾಕಂದರೆ ಅವರು ತಮ್ಮ ಬಾಯಿಂದ ಆಡಿರ್ತಕ್ಕಂಥ ಆರ್ ಎಸ್ ಎಸ್ ಮಂತ್ರ ಗೀತೆಯಾಗಲಿ ಹಾಗೂ ಮೋದಿಯವರು ಡಿ ಕೆ ಡಿ ಕೆ ಅಂತ ಹೇಳಿ ಕರೀತಾರೆ ಅನ್ನುವಂಥ ಮಾತನ್ನೇ ಆಗಲಿ ಹಾಗೂ ಅವರು ಭಾರತೀಯ ಜನತಾ ಪಕ್ಷದ ಬಗ್ಗೆ ತಳೆದಿರ್ತಕ್ಕಂಥ ತಳಿತಿರ್ತಕ್ಕಂಥ ಮೃದು ಧೋರಣೆಗಳೇ ಆಗಿರಲಿ ಹಾಗೂ ಭಾರತೀಯ ಜನತಾ ಪಕ್ಷದಿಂದಲೂ ಕೂಡ ಈಗಿನ ಬೆಳವಣಿಗೆಗಳನ್ನು, ಕರ್ನಾಟಕ ರಾಜ್ಯದ ಬೆಳವಣಿಗೆಗಳನ್ನು ಅದು ಕೂಡ ಕೂಲಂಕುಷವಾಗಿ ಶಾಂತ ಚಿತ್ತದಿಂದ ನೋಡ್ತಾ ಇರೋದನ್ನು ಕೂಡ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಹೀಗಾಗೋದ್ರಿಂದ ಈ ರಾಜ್ಯದಲ್ಲಿ ಮುಂದೇನಾಗಬಹುದು ಅನ್ನುವಂಥ ಕುತೂಹಲಕರ ಭಾವನೆ ಬೆಳವಣಿಗೆಗಳು ಕೂಡ ಆಗೋದು ಕೂಡ ಸಹಜ ಹಾಗೂ ಹಾಗೆ ಆಗುತ್ತವೆ ಅನ್ನೋದಕ್ಕೆ ಹಲವಾರು ಜನ ತಮ್ಮ ಅಭಿಪ್ರಾಯಗಳನ್ನು ಹಾಗೂ ಅನಿಸಿಕೆಗಳನ್ನು ಹೇಳ್ತಾ ಇರೋದು ಕೂಡ ಸತ್ಯ. ಹೀಗಿರುವಾಗ ಒಂದು ವೇಳೆ ಭಾರತೀಯ ಜನತಾ ಪಕ್ಷಕ್ಕೆ ಡಿ ಕೆ ಶಿವಕುಮಾರ್ ಅವರು ಜಂಪ್ ಆದದ್ದನ್ನೇ ಆಗಿ ಆಯ್ತಂದರೆ ಕರ್ನಾಟಕದ ಕಾಂಗ್ರೆಸ್ಸಿನ ಒಂದು ಪರಿಸ್ಥಿತಿ ಏನು ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡಲಿಕ್ಕೆ ಸಾಧ್ಯ. ಹೀಗಿರುವಾಗ ಈ ಒಂದು ಬೆಳವಣಿಗೆಯಿಂದ ಸಿದ್ದರಾಮಯ್ಯನ ತರುವಾಯ ಸಿದ್ದರಾಮಯ್ಯನವರ ತರುವಾಯ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಕೂಗುಗಳು ಇದ್ದರೂ ಕೂಡ ಅದನ್ನು ಹಿಮ್ಮೆಟ್ಟಿಸಿ ಭಾರತ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನವರ ತರುವಾಯ ಬೆಳಗಾವಿಯ ಲೋಕೋಪಯೋಗ ಸಚ ಬೆಳಗಾವಿಯ ಸಾಹುಕಾರರು ಹಾಗೂ ಲೋಕೋಪಯೋಗಿಯ ಸಚಿವರು ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಿಗೆ ಚಾನ್ಸ್ ಇದೆ ಅಂತಾನೆ ಹೇಳಲಿಕ್ಕೆ ಹೇಳಲಿ ಹೇಳ್ತಾರೆ ಹೇಳ ಹೇಳಲಾಗುತ್ತೆ. ಹೀಗಿರುವಾಗ ಈ ಹೀಗೇನಾದರೂ ಆದರೆ ಅದನ್ನು ಡಿ ಕೆ ಶಿವಕುಮಾರ್ ಅವರು ತಡೆದುಕೊಳ್ಳಬಹುದೇ? ಅದನ್ನು ಅವರು ಯಾವ ರೀತಿ ತಮ್ಮ ಒಂದು ಮುಂದಿನ ಕಾರ್ಯತಂತ್ರಗಳನ್ನು ರೂಪಿಸಬಲ್ಲರು ಅನ್ನುವಂಥ ಜಿಜ್ಞಾಸೆಗಳು ಮೂಡುವುದರಲ್ಲಿ ಸಂದೇಹವಿಲ್ಲ. ಯಾಕಂದರೆ ಹೇಳಿ ಕೇಳಿ ಆಕ್ರಮಣಕಾರಿ ರಾಜಕೀಯ ರಾಜಕೀಯ ಮಾಡುವುದರಲ್ಲಿ ಕರ್ನಾಟಕದ ಮಟ್ಟಿಗೆ ಹೇಳಬೇಕಂದ್ರೆ ಡಿ ಕೆ ಶಿವಕುಮಾರ್ ಅವರನ್ನು ಮೀರಿಸುವಂಥ ನಾಯಕರು ಯಾರೂ ಇಲ್ಲ. ಯಾಕಂದ್ರೆ ಅವರ ಒಂದು ರಾಜಕೀಯ ನಡೆಗಳು, ಅವರು ಮಾಡ್ತಿರ್ತಕ್ಕಂಥ ಪ್ರಯತ್ನಗಳು ಹಾಗೂ ಅವರು ಆಡ್ತಿರ್ತಕ್ಕಂಥ ಮಾತುಗಳು ಹಾಗೂ ಅವರು ಚುನಾವಣಾ ಸಂದರ್ಭದಲ್ಲಿ ಅವರು ಒಂಟಿ ಸಲಗದಂತೆ ನುಗ್ಗುವ ಒಂದು ಛಾತಿ, ಇವೆಲ್ಲವುಗಳನ್ನು ನೋಡಿದಾಗ ಹೆಚ್ಚು ಕಡಿಮೆ ಕಾಂಗ್ರೆಸ್ ಪಕ್ಷದಲ್ಲಿ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗದೇ ಇರತಕ್ಕಂಥ ಸಂದರ್ಭದಲ್ಲಿ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಹೋಗೇ ಹೋಗ್ತಾರೆ ಹಾಗೂ ಆ ಕರ್ನಾಟಕದ ರಾಜಕಾರಣದಲ್ಲಿ ಅವರು ತಮ್ಮ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಅನ್ನುವುದು ಅನ್ನುವುದನ್ನು ಕೂಡ ರಾಜಕೀಯ ಇತಿಹಾಸಕಾರರು, ರಾಜಕೀಯವನ್ನು ಬಲ್ಲವರು ಹೇಳ್ತಿರ್ತಕ್ಕಂಥ ಮಾತು. ಹೀಗಾದಾಗ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರು ಜಂಪ್ ಆದರೆ ಮುಂದೇನು ಅನ್ನುವಂಥ ಪ್ರಶ್ನೆಗಳನ್ನು ಮುಂದಿಟ್ಟಾಗ ಅದರಲ್ಲಿಯೂ ಕೂಡ ಕಾಣುವುದು ಸತೀಶ್ ಜಾರಕಿಹೊಳಿ. ಜಾರಕಿಹೊಳಿ ಅಂತಂದ್ರೇ ಸಹೋದರರು ಅಂದ್ರೇ ಅವರು ಒಮ್ಮಿಂದೊಮ್ಮೆಲೆ ನಿರ್ಧಾರಗಳನ್ನು ಕೈಗೊಳ್ಳುವಂಥ ನಾಯಕರಲ್ಲ. ಯಾವತ್ತೂ ಕೂಡ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಅದಕ್ಕೆ ವರ್ಷಾನುಗಟ್ಟಲೆ, ತಿಂಗಳಾನುಗಟ್ಟಲೆ ಅದನ್ನು ಅವರು ಕೂಲಂಕುಷವಾಗಿ ಪರಿಶೀಲಿಸಿ ಹಾಗೂ ತಮ್ಮ ದಾಳಗಳನ್ನು ಉರುಳಿಸಿ ಹಾಗೂ ಆ ಒಂದು ಕೆಲಸದಲ್ಲಿ ಸಂಪೂರ್ಣವಾದ ಫಲಿತಾಂಶ, ಗೆಲುವಿನ ಫಲಿತಾಂಶ ಸಿಗುತ್ತದೆ ಅಂದರೆ ಮಾತ್ರ ಅವರು ಆ ಒಂದು ನಿರ್ಧಾರವನ್ನು ಕೈಗೊಳ್ತಾರೆ. ಇಲ್ಲದೆ ಹೋದರೆ ಯಾವತ್ತೂ ಕೂಡ ಅವರು ನಿರ್ಧಾರಗಳನ್ನು ಕೈಗೊಳ್ಳುವಂಥ ಜಾಯಮಾನದವರಲ್ಲ. ಅದು ಕೂಡ ಹಲವಾರು ವಿಷಯಗಳಲ್ಲಿ ಮನದಟ್ಟಾಗಿರ್ತಕ್ಕಂಥದ್ದು. ಹೀಗಿರುವಾಗ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಒಂದು ವಿಷಯವನ್ನು ಹಗುರವಾಗಿ ಅವರು ತೆಗೆದುಕೊಳ್ಳುವುದಿಲ್ಲ ಹಾಗೂ ಆ ಒಂದು ನಿಟ್ಟಿನಲ್ಲಿ ಅವರು ಬೇರೆ ಬೇರೆ ಪಕ್ಷಗಳಲ್ಲಿ ಇದ್ದರೂ ಕೂಡ ಜಾರಕಿಹೊಳಿ ಬ್ರದರ್ಸ್ ಯಾವಾಗ ಏನು ಒಂದಾಗ್ತಾರೋ, ಯಾವಾಗ ಯಾರಿಗೆ ಅನುಕೂಲ ಮಾಡಿ ಕೊಡ್ತಾರೋ ಅನ್ನೋದನ್ನು ಕೂಡ ಊಹಿಸ್ಲಿಕ್ಕೂ ಅಸಾಧ್ಯವಾಗಿರ್ತಕ್ಕಂಥ ಮಾತು. ಹೀಗಿರುವಾಗ ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಜಂಪ್ ಆದರೆ ಜಾರಕಿಹೊಳಿ ಸಹೋದರರಿಗೆ ಸ್ವಲ್ಪ ಹಿನ್ನಡೆ ಆಗಬಹುದೇನೋ ಅನ್ನುವಂಥ ಭಾವನೆಗಳು ಕೂಡ, ಚರ್ಚೆಗಳು ಕೂಡ ಉಂಟಾಗ್ತಾ ಇರೋದು ಕೂಡ ಸತ್ಯ. ಹೀಗಿರುವಾಗ ಆ ಒಂದು ವಿಷಯವನ್ನು ನಾವು ಈಗ ಅವಲೋಕನ ಮಾಡಿದರೆ ಯಾವುದೇ ಕಾರಣಕ್ಕೂ ಕೂಡ ಜಾರಕಿಹೊಳಿ ಸಹೋದರರನ್ನು ಮಂತ್ರಿಮಂಡಲದಲ್ಲಿ ಹಾಗೂ ಆಯಕಟ್ಟಿನ ಸ್ಥಾನಗಳಲ್ಲಿ ಕುಳ್ಳಿರಿಸಲಿಕ್ಕೆ ಡಿ ಕೆ ಶಿವಕುಮಾರ್ ಅವರು ಯಾವತ್ತೂ ಕೂಡ ಒಪ್ಪುವಂಥ ಜಾಯಮಾನದವರ ಅಲ್ಲ. ಹೀಗಿರುವಾಗ ರಮೇಶ್ ಜಾರಕಿಹೊಳಿ ಅವರ ನಡೆ ಏನು ಅನ್ನುವಂಥ ಪ್ರಶ್ನೆಯು ಆಗ ಉದ್ಭವ ಆಗುವಂಥ ಸಂದರ್ಭ ಇದೆ. ಹೀಗಿರುವಾಗ ಅವರು ಭಾರತೀಯ ಜನತಾ ಪಕ್ಷವನ್ನು ತ್ಯಜಿಸ್ತಾರೆಯೇ ಅನ್ನುವಂಥ ಪ್ರಶ್ನೆ ಮೂಡಿದಾಗ ಇಲ್ಲ ಅನ್ನುವಂಥ ಉತ್ತರ ಬರುವುದರಲ್ಲಿ ಸಂದೇಹವಿಲ್ಲ. ಯಾಕಂದರೆ ಆ ಒಂದು ಸಂದರ್ಭದಲ್ಲಿ ಅಕಸ್ಮಾತ್ ಏನಾದರೂ ಸತೀಶ್ ಜಾರಕಿಹೊಳಿಯವರಿಗೆ ರಾಜ್ಯದ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಸಿಕ್ಕರೆ ಭಾರತೀಯ ಜನತಾ ಪಕ್ಷದಲ್ಲಿ ಇರ್ತಕ್ಕಂಥ ತಮ್ಮ ಹಿಂಬಾಲಕರನ್ನು, ತಮ್ಮ ಅನುಯಾಯಿ ಶಾಸಕರನ್ನು, ತಮ್ಮ ಜೊತೆಗಿರ್ತಕ್ಕಂಥ ಶಾಸಕರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಅವರು ಹೋಗಲು ಹೋಗಲಿಕ್ಕೆ ಅಣಿಯಾಗ್ತ ಕಳಿಸ್ಲಿಕ್ಕೆ ಅಣಿಯಾಗ್ತಾರೆ. ಆದರೆ ತಾವು ಮಾತ್ರ ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷವನ್ನು ಈ ಸಂದರ್ಭದಲ್ಲಿ ಅವರು ಬಿಡುವಂಥ ಪ್ರಶ್ನೆಯೇ ಇಲ್ಲ. ಹಾಗಿರುವಾಗ ಡಿ ಕೆ ಶಿವಕುಮಾರ್ ಅವರು ಸುಮ್ಮಕೊಂಡಿರ್ತಾರೆ ಅನ್ನುವಂಥ ಪ್ರಶ್ನೆಗಳು ಉದ್ಭವವಾದಾಗ ಅವರು ಕೂಡ ಯಾವತ್ತೂ ಕೂಡ ಸುಮ್ಮನೆ ಕುಳಿತುಕೊಳ್ಳುವಂಥ ಒಂದು ಮನಸ್ಥಿತಿಯಲ್ಲಿ ಇಲ್ಲ. ಏನಾದರೂ ಮಾಡಿ ರಾಜ್ಯದ ಚುಕ್ಕಾಣಿಯನ್ನು, ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯಲೇಬೇಕು ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆ ಹೊಂದಿರತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಯಾವುದೇ ಒಂದು ತ್ಯಾಗಕ್ಕೂ ಕೂಡ ಸಿದ್ಧರಾಗಿ ನಿಂತಂತೆ ಈಗ ರಾಜಕೀಯ ವಲಯಗಳಲ್ಲಿ ಅವರ ನಡೆನುಡಿಗಳನ್ನೇ ಆಗಲಿ ಹಾಗೂ ಅವರ ವಿಚಾರಗಳನ್ನೇ ಆಗಲಿ, ಅವರು ಅನುಸರಿಸ್ತಿರ್ತಕ್ಕಂಥ ದಾಳಗಳನ್ನೇ ಆಗಲಿ ನೋಡಿದಾಗ ಇವರು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಹೋಗಬಹುದೇ ಅನ್ನುವಂಥ ಪ್ರಶ್ನೆಗಳು ಉದ್ಭವಿಸಿದರೂ ಕೂಡ ಅದು ಸುಳ್ಳಲ್ಲ. ಹೋದರೂ ಹೋಗಬಹುದು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಅಧಿಕಾರ ಬೇಕಂತಂದರೆ ಯಾರು ಯಾವ ಮಟ್ಟಕ್ಕಾದರೂ ಇಳಿತಾರೆ, ಯಾವುದೇ ಒಂದು ಪರೀಕ್ಷೆಯನ್ನಾದರೂ ಎದುರಿಸ್ತಾರೆ. ಆ ಪರೀಕ್ಷೆಯಲ್ಲಿ ಗೆಲುವು ಗೆಲುವನ್ನು ಪಡೀಲಿಕ್ಕೆ ಅವರು ಯಾವುದೇ ಒಂದು ತೀರ್ಮಾನಕ್ಕೂ ಕೂಡ ಬರಲಿಕ್ಕೆ ಸಾಧ್ಯ ಅನ್ನುವಂಥ ಮಾತುಗಳು ಕೂಡ ರಾಜಕೀಯ ವಲಯಗಳಲ್ಲಿ ಕೇಳಿ ಬರ್ತಾ ಇವೆ. ಹೀಗಿರುವಾಗ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಹಾಗೂ ಕಾಂಗ್ರೆಸ್ ಪಕ್ಷದ ನಾಯಕರ ನಡೆಗಳೇನು ಅನ್ನುವಂಥ ಪ್ರಶ್ನೆಗಳು ಉದ್ಭವವಾದಾಗ ಕಾಂಗ್ರೆಸ್ಸಿನಲ್ಲಿ ದೂರದೃಷ್ಟಿ ಇಟ್ಟುಕೊಂಡು ರಾಜಕಾರಣ ಮಾಡುವಂಥವರು ಕಡಿಮೆ. ಅದು ಭಾರತೀಯ ಜನತಾ ಪಕ್ಷದಲ್ಲಿ ದೂರದೃಷ್ಟಿಯನ್ನು ಇಟ್ಟುಕೊಂಡು ರಾಜಕೀಯ ಮಾಡ್ತಿರ್ತ ಮಾಡುವಂಥ ನಾಯಕರ ಸಂಖ್ಯೆ ಜಾಸ್ತಿ. ಅದನ್ನು ಕೂಡ ಈಗ ನಾವು ಪ್ರಶ್ನೆಗಳನ್ನು ಹಾಕಿಕೊಂಡಾಗ ಅದಕ್ಕೆ ಉತ್ತರವೂ ಕೂಡ ಅಷ್ಟೇ ಸ ಸೊಗಸಾದ ಉತ್ತರ ಸಿಗ್ತೈತಿ. ಯಾಕಂದರೆ ಭಾರತೀಯ ಜನತಾ ಪಕ್ಷಕ್ಕೆ ಅಧಿಕಾರ ಈ ಒಂದು ಹತ್ತು ವರ್ಷ ಹತ್ತು ಅದರ ಮೋದಿಯವರ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಅವಧಿಯಲ್ಲಿ ಅವಧಿಯನ್ನು ಅವರು ಪಡೀಬೇಕಾದ್ರೆ ಸುಮಾರು ಐವತ್ತರಿಂದ ಅರವತ್ತು ವರ್ಷಗಳ ಕಾಲ ಆ ಒಂದು ಸಾಧನೆಯ ನಿಟ್ಟಿನಲ್ಲಿ ತಮ್ಮ ಕಾರ್ಯಾಚರಣೆಯನ್ನು ಮಾಡಿದಂಥ ಹಲವಾರು ನಿದರ್ಶನಗಳನ್ನು ನೋಡ್ಬೋದು. ಹೀಗಿರುವಾಗ ಒಮ್ಮಿಂದೊಮ್ಮೆಲೆ ಅವರು ಅಧಿಕಾರಕ್ಕೆ ಬಂದಿಲ್ಲ. ಆ ಒಂದು ಅಧಿಕಾರಗಳನ್ನು ಅಧಿಕಾರವನ್ನು ಗಳಿಸಲಿಕ್ಕೆ, ಅದನ್ನು ಉಳಿಸಿಕೊಳ್ಳಲಿಕ್ಕೆ ಅವರು ಅವರು ಕೂಡ ದೀರ್ಘವಾದಂಥ ಸುದೀರ್ಘವಾದಂಥ ಅವಧಿಯನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥ ಭಾವನೆಗಳು ಕೂಡ ಉಂಟಾಗಲಿಕ್ಕೆ ಸಾಧ್ಯ. ಹಾಗೂ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿಯನ್ನು ನೋಡಿದರೆ, ಈಗಿನ ಮಟ್ಟಿಗೆ ನೋಡಿದರೆ ನಾಯಕರಲ್ಲಿಯೂ ಕೂಡ ಹಾಗೂ <clears throat> ಸ್ಥಳೀಯ ನಾಯಕರಲ್ಲಿಯೂ ಕೂಡ ಮತ್ತು ಕೇಂದ್ರದ ನಾಯಕರಲ್ಲಿಯೂ ಕೂಡ ಒಂದು ದೀರ್ಘವಾದಂಥ ಚರ್ಚೆಗಳಾಗಲಿ, ತೀರ್ಮಾನಗಳಲ್ಲಿ ಆಗಲಿ ಅಥವಾ ಆ ಅಧಿಕಾರಗಳನ್ನು ಹಿಡೀಲಿಕ್ಕೆ ಅವರು ಮಾಡ್ತಿರ್ತಕ್ಕಂಥ ಪ್ರಯತ್ನಗಳನ್ನಾಗಲಿ ಭಾರತೀಯ ಜನತಾ ಪಕ್ಷಕ್ಕೆ ಹೋಲಿಸಿದಾಗ ಇವರ ಪ್ರಯತ್ನಗಳು ಅಷ್ಟೊಂದು ಚುರುಕಾಗಿಲ್ಲ ಹಾಗೂ ಆ ಒಂದು ನಿಟ್ಟಿನಲ್ಲಿ ಇವರು ಇನ್ನೂ ಕೂಡ ಹಿಂದೆ ಇದ್ದಾರೆಯೇ ಅನ್ನುವಂಥ ಪ್ರಶ್ನೆಗಳು ಕೂಡ ಉದ್ಭವವಾಗುವುದು ಕೂಡ ಉಂಟು. ಹೀಗಿರುವಾಗ ಈ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡಬೇಕಂತಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಡಿ ಕೆ ಶಿವಕುಮಾರ್ ಅವರು ಒಂದು ವೇಳೆ ಭಾರತೀಯ ಜನತಾ ಪಕ್ಷಕ್ಕೆ ಹೋದರೆ ಅದನ್ನು ತಡೆಯುವುದು ಹೇಗೆ, ಅವರನ್ನು ಮುಖ್ಯಮಂತ್ರಿ ಮಾಡುವ ನಿಟ್ಟಿನಲ್ಲಿ ಅವರನ್ನು ತಡೆಯುವುದು ಹೇಗೆ, ಹಾಗೂ ಸತೀಶ್ ಜಾರಕಿಹೊಳಿ ಅವರನ್ನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಗಾದಿಯ ಮೇಲೆ ಕುಳ್ಳಿರಿಸಿಕೊಳ್ಳುವಂಥ ಕುಳ್ಳಿರಿಸುವುದು ಹೇಗೆ ಅನ್ನುವಂಥ ಪ್ರಶ್ನೆಗಳು ಕೂಡ ಜಾರಕಿಹೊಳಿ ಜಾರಕಿಹೊಳಿ ಕುಟುಂಬದಲ್ಲಿ ಸಹೋದರರಲ್ಲಿ ನಡೀತಾ ಇರತಕ್ಕಂಥ ಒಂದು ಬೆಳವಣಿಗೆಗಳನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು. ಹೀಗಿರುವಾಗ ಈ ಒಂದು ಸಕಾರಾತ್ಮಕ ಹಾಗೂ ತುಲನಾತ್ಮಕ ಹಾಗೂ ವಿಚಾರ ವಿಚಾರ ಮಾಡಿ ಮಾಡ್ತಿರ್ತಕ್ಕಂಥ ಈ ಸಂಚಿಕೆ ನಿಜಕ್ಕೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅನ್ನುವಂಥ ಭಾವನೆಯನ್ನು ನಾನು ಹೊಂದುತ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆ ಕೂಡ ಸಾಕ್ಷಿ. ಅದ ಅದನ್ನು ನಿಮಗೆ ನಾನು ಪದೇ ಪದೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೀಗಾದಾಗ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಸಂಚಿಕೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟನ್ನು ಮರೀದೆ ನನಗೆ ಮಾಡಿರಿ. ಜೊತೆಗೆ ಈ ಸಂಚಿಕೆಯನ್ನು ಪ್ರತಿ ಮನೆ ಮನೆಗೂ ಪ್ರತಿಯೊಬ್ಬರಿಗೂ ಕೂಡ ತಲುಪಿಸುವಂಥ ಕೆಲಸವನ್ನು ಮಾಡಿರಿ ಅಂತ ವಿನಂತಿಸಿಕೊಳ್ಳುತ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.